ಕೆಲ ದಿನಗಳ ಹಿಂದೆ ತೋಲಮಮಿಡಿ ಗ್ರಾಮಕ್ಕೆ ಮಧ್ಯಾಹ್ನ ಸಮಯದಲ್ಲಿ ಬಸ್ ವ್ಯವಸ್ಥೆ ಇರಲಿಲ್ಲ. ದಿನನಿತ್ಯ ಸಾರ್ವಜನಿಕರು, ವಿದ್ಯಾರ್ಥಿಗಳು ಮುಂಜಾನೆ ಹೋಗಿ ಸಾಯಂಕಾಲ ಬರುವಂತೆ ಆಗಿತ್ತು. ಈ ಸಮಸ್ಯೆಯನ್ನ ಗಮನದಲ್ಲಿಟ್ಟುಕೊಂಡು ಅಂಬೇಡ್ಕರ್ ಯುವ ಸೇನೆ ಮುಧೋಳ್ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಆ ಮನವಿಗೆ ಸ್ಪಂದಿಸಿ ಇಂದು ಸೇಡಂ ತಾಲೂಕಿನ ತೋಲಮಿಡಿ ಗ್ರಾಮಕ್ಕೆ ಮಧ್ಯಾಹ್ನ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಕೆಲ ದಿನಗಳ ಹಿಂದೆ ತೋಲಮಮಡಿ ಗ್ರಾಮಕ್ಕೆ ಮಧ್ಯಾಹ್ನದ ಸಮಯದಲ್ಲಿ ಬಸ್ ವ್ಯವಸ್ಥೆನೇ ಇರಲಿಲ್ಲ. ದಿನನಿತ್ಯ ಸಾರ್ವಜನಿಕರು, ವಿದ್ಯಾರ್ಥಿಗಳು ಮುಂಜಾನೆ ಹೋಗಿ ಸಾಯಂಕಾಲ ಬರುವಂತೆ ಆಗಿತ್ತು. ಈ ಸಮಸ್ಯೆಯನ್ನ ಗಮನದಲ್ಲಿಟ್ಟುಕೊಂಡು ಅಂಬೇಡ್ಕರ್ ಯುವ ಸೇನೆ ಮುಧೋಳ್ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಆ ಮನವಿಗೆ ಸ್ಪಂದಿಸಿದ ಇಂದು ಸೇಡಂ ತಾಲೂಕಿನ ತೋಮಲ್ಮಡಿ ಗ್ರಾಮಕ್ಕೆ ಮಧ್ಯಾಹ್ನ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಈ ವ್ಯವಸ್ಥೆ ಮಾಡಿಸಿದ್ದು ಗುರುಮಿಟ್ಕಲ್ ವಿಭಾಗದ ಮ್ಯಾನೇಜರ್ ಡಿಎಂ. ಈ ಸಂದರ್ಭದಲ್ಲಿ ಚಾಲಕರು ಹಾಗೂ ಕಂಡಕ್ಟರ್ಗೆ ಗ್ರಾಮಸ್ಥರ ಪರವಾಗಿ ಸನ್ಮಾನ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಲಾಲಪ್ಪ ತಲಾರಿ ಅಧ್ಯಕ್ಷರು ಡಿಎಸ್ಎಸ್ ಗುರುಮಿಟ್ಕಲ್, ಶ್ರೀಕಾಂತ್ ತಲಾರಿ ಅಧ್ಯಕ್ಷರು ಅಂಬೇಡ್ಕರ್ ಯುವ ಸೇನೆ ಗುರುಮಿಟ್ಕಲ್, ಗುರುನಾಥ್ ಅಶೋಕ್ ಕೆಕೆಆರ್ಟಿಸಿ ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆದರೆ ಈ ಮಧ್ಯಾಹ್ನ ಟೈಮಲ್ಲಿ ಬಸ್ಸು ಇವತ್ತು ಏನು ಬಿಡುಗಡೆ ಮಾಡಿದ್ರಂದರೆ ಇದಕ್ಕೆ ಕಾರಣ ಯಾರು ಅಂತಂದರೆ ಅಂಬೇಡ್ಕರ್ ಯುವ ಸೇನೆ ಆ, ಮುಧೋಳ ಘಟಕದ ತಾಲೂಕಾ ಅಧ್ಯಕ್ಷರು ನರೇಶ್ ನಾಟೇಕರ್ ಅಂತ ಅವರು. ಆ, ಸುಮಾರು ಏನಿಲ್ಲ ಅಂದರೆ ಒಂದು ಐದು ಹತ್ತು ವರ್ಷದಿಂದ ಬೇಡಿಕೆ ಇತ್ತು ಡಿಪಾರ್ಟ್ಮೆಂಟಲ್ಲಿ, ಆರ್ ಟಿ ಸಿ ಡಿಪಾರ್ಟ್ಮೆಂಟಲ್ಲಿ ಬೇಡಿಕೆ ಇತ್ತು. ಅದರಲ್ಲಿ ಅವ್ರು ಎಷ್ಟು ಸರಿ ಪ್ರಯತ್ನ ಮಾಡಿದ್ರು ಕೂಡ ಈ ವರ್ಷ ಮಾಡ್ತೀವಿ, ಈ ತಿಂಗಳು ಮಾಡ್ತೀವಿ, ನಾಳೆಗೆ ಮಾಡ್ತೀವಿ, ಇದೇ ಮಾತು ಅನ್ಕೊಂತ ಬಂದಿದ್ರು. ಆ, ನರೇಶ್ ನಾಟಕರ್ ಅವರು ಏನು ಮಾಡಿದ್ರು ಅಂದರೆ, ಇದು ಬಿಡ ಬಿಡಬಾರ್ದು ಅನ್ನೋ ಒಂದು ಲೆಕ್ಕಕ್ಕೆ ಎಲ್ಲ ಸಂಘಟನೆ, ದಲಿತ ಸಂಘಟನೆಗಳನ್ನು ಒಗ್ಗೂಟಗೂಡಿಸಿ ಅವರು ಸಪೋರ್ಟ್ ತೊಗೊಂಡು, ಅಂಬೇಡ್ಕರ್ ಯುವ ಸೇನೆ ಸಂಘಟನೆ ಸಪೋರ್ಟ್ ತೊಗೊಂಡು, ಅಂಬೇಡ್ಕರ್ ಯುವ ಸೇನೆ ಸಂಘಟನೆ ಮುಧೋಳ ಘಟಕದ ಅಧ್ಯಕ್ಷರು ನರೇಶ್ ನಾಟಕರ್ ಅಂತ, ಇವರು ಅದೇ ತಾಲೂಕು ಅಧ್ಯಕ್ಷರು ಬಂದ್ಬಿಟ್ಟು ಗೋಪಾಲ್ ನಾಟಕರ್ ಅಂತ ಕೇಸಿ ಅವ್ರನ್ನು ಇದಕ್ಕಿಂತ ಮುಂಚೆ ಒಂದು ಲೆಟರ್ ಮನವಿ ಕೊಟ್ಟಿದ್ದರು. ಆರ್ ಟಿ ಎಸ್ ಇಲ್ಲಿ ಗುರ್ಮಿಟ್ಕಲ್ ಡಿಪೋ ಮ್ಯಾನೇಜರ್ಗೆ ಮನವಿ ಪತ್ರ ಸಲ್ಲಿಸಿದ್ರು. ಅದ್ರ ಜೊತೆಗೆ ಮತ್ತು ಮುಧೋಳ ಘಟಕದ ನರೇಶ್ ನಾಟಕರ್ ಅಂತ ಅಧ್ಯಕ್ಷರು ಅವ್ರನ್ನೂ ರೀಸೆಂಟ್ಲಾಗಿ ಒಂದು ಎರಡು ಮೂರು ತಿಂಗಳ ಕೆಳಗೆ ಕೊಟ್ಟಿದ್ದರು. ಹಂಗಾಗಿ ಆ ಆ, ಮನವಿ ಪತ್ರವನ್ನು ತಕ್ಷಣವೇ ಸ್ಪಂದನ ಕೊಟ್ಟು ಡಿಪೋ ಗುರ್ಮಿಟ್ಕಲ್ ಡಿಪೋ ಮ್ಯಾನೇಜರ್ ಅವರಿಗೆ ತುಂಬ ಹೃದಯನಿಂದ ಧನ್ಯವಾದಗಳನ್ನು ತಿಳಿಸ್ತೀವಿ. ಯಾಕಂದರೆ ಈ ತೊಲ್ಮಾಮಡಿ ಗ್ರಾಮದಿಂದ ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಆ ಒಂದು ವಿಚಾರಕ್ಕೆ ಭಾಳ ನಾವು ಗ್ರಾಮಸ್ಥರ, ತೊಲ್ಮಾಮಡಿ ಗ್ರಾಮಸ್ಥರು ಎಲ್ಲರೂ ಕಲ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಭೀಮ್.
Bureau report, S S V news, Kalaburagi.